ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದಿಂದ ತಹಸೀಲ್ದಾರ್ ಕಚೇರಿವರೆಗೂ ಜ್ಯೋತಿ ರಥ ಅದ್ದೂರಿಯಾಗಿ ಮೆರವಣಿಗೆ ನಡೆಯಿತು. ಇದೇ ಸಂದರ್ಭದಲ್ಲಿ ಮಾನ್ಯ ತಹಸೀಲ್ದಾರ್ ಸದಾಶಿವ ಮೆಕ್ಕೋಜಿ, ಡಿವೈಎಸ್ಪಿ ಪ್ರಶಾಂತ್ ವೀರ್ ಇ, ಪರಮಾನಂದ್ ಗೌರೋಜಿ, ನಗರಸಭೆ ಅಧ್ಯಕ್ಷರು ಶಿವಾನಂದ ಶೆಲಿಕೆರೆ, ನಾಗೇಶ್ ಮಾಲ್ಗಾರ್, ಬಿ ಎನ್ ಅಸ್ಕಿ, ಸಂಗಮೇಶ್ ಉಟ್ಟಂಗಿ, ಬಾಹುಬಲಿ ಬಿರಾದಾರ್ ಹಾಗೂ ಸಮಾಜದ ಮುಖಂಡರು, ಗಣ್ಯಮಾನ್ಯರು ಹಾಗೂ ಕಾರ್ಯಕರ್ತರು, ಸಾರ್ವಜನಿಕರು ಭಾಗವಹಿಸಿದರು.
ಇವತ್ತಿನ ದಿವಸ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆ, ಮಂಡ್ಯದಲ್ಲಿ ಏನು ಜರುಗ್ತಾ ಇದೆ, ಅದು ಪ್ರಚಾರಾರ್ಥವಾಗಿ ಆ, ತ- ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ, ಎಲ್ಲಾ ತಾಲೂಕುಗಳಲ್ಲೂ ಕೂಡ ಈ ಒಂದು ಕನ್ನಡ ರಥ ಸಂಚರಿಸಲಿದೆ. ಸೊ ಸಾಕಷ್ಟು ಜನರ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಆ ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಭಾಗವಹಿಸಲಿಕ್ಕೆ ಪ್ರೇರೇಪಣೆ ನೀಡಲಿಕ್ಕೆ ಎಲ್ಲಾ ತಾಲೂಕುಗಳ ಮುಖಾಂತರ ಈ ಒಂದು ಕನ್ನಡ ರಥವು ಚಾಲಿಸ್ತಾ ಇದೆ. ಸೊ ಆ ಭಾಗವಾಗಿ ಇವತ್ತಿನ ದಿವಸ ಆ, ನಮ್ಮ ಜಮಖಂಡಿಗೆ ಇದು ಬನಹಟ್ಟಿಯಿಂದ ಕನ್ನಡ ರಥ ಆಗಮಿಸಿ ಇಲ್ಲಿಂದ ಮುಧೋಳಕ್ಕೆ ಹೋಗ್ತಾ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆ ಎಲ್ಲ ನಗರಸಭೆ ಅಧ್ಯಕ್ಷರು, ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು, ತಾಲೂಕಿನ ಕಾರ್ಯನಿರ್ವಾಹಕರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಎಲ್ಲರೂ ಸೇರಿ, ಎಲ್ಲ ವಿದ್ಯಾರ್ಥಿಗಳು, ಸಮಸ್ತ ಜಮಖಂಡಿಯ ಆ, ಎಲ್ಲ ಜನರು ಸೇರಿ ಈ ಒಂದು ರಥವನ್ನ ಅದ್ಧೂರಿಯಾಗಿ ಇವತ್ತು ಸ್ವಾಗತವನ್ನ ಕೋರಿ, ನಾವು ಇದನ್ನ ಮೆರವಣಿಗೆಯ ಮೂಲಕ ಜಮಖಂಡಿ ಶಹರದಿಂದ ಜಮ್ ಮೆರವಣಿಗೆ ಕರೆದುಕೊಂಡು ಹೋಗಿ ಸಿದ್ದಾಪುರದಿಂದ ಇದನ್ನು ಮುಧೋಳ ತಾಲೂಕಿಗೆ ವಹಿಸ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಒಂದು ಎಂಬತ್ತೇಳನೇ ಕನ್ನಡ ತ- ಸಾಹಿತ್ಯ ಸಮ್ಮೇಳನದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕನ್ನಡವನ್ನು ಎಲ್ಲ ಉಳಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ ತಾವೆಲ್ಲರೂ ಕೂಡ ಸಹಕಾರ ನೀಡಬೇಕಂತ ಹೇಳ್ತಾ, ಆ, ತಮ್ಮೆಲ್ಲರಿಗೂ ಈ ಒಂದು ಆ, ರಥದ ರಥಯಾತ್ರೆಯಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದ ಅಂತ ಹೇಳ್ತೀನಿ. ಮೀಡಿಯಾದವರಿಗೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಆ, ತಮ್ಮ ಮೀಡಿಯಾ ಮುಖಾಂತರ ಸಾಕಷ್ಟು ಜನ ಪರಿಚಯ.